ನೀವು ಬರಾಕ್ ಚಾಲೂ ಮಾಡ್ರಿ ಮಹಾರಾಜ್ರ, ನಿಮ್ಮ ಫೋಟೋ ಹಾಕ್ತೇವೆ, ನಿಮ್ಮ ಫೋಟೋ ಹಾಕಿ ಪೂಜಾ ಮಾಡಕ್ ಪ್ರಾರಂಭ ಮಾಡ್ತೇವೆ.
ಕೇಳಿ ಸ್ವಾಮೀಜಿ ಅವರೇ, ನೀವು ನಾ ಆಚಾರ್ಯ ಶಾಂತಿ ಸಾರ್ ಮಾರದ್ರ ಪರಮಶಿ ಆಚಾರ್ಯ ಜೈಕೀರ್ತಿ ಮಾರದ್ರು, ಪಾಯಿ ಸಾಗರ್ ಮಾರದ್ರು, ಜೈಕೀರ್ತಿ ಮಾರದ್ರು, ದೇಶ ಮಿಶ್ರ ಮಾರ ಶಿಷ್ಯರ ಈ ಕಡೆ ಬಾಹುಬಲಿ ಮಾರದ್ರು, ವಿದ್ಯಾನಂದರು, ಸುಬಲ್ ಸಾರ್ ಮಾರಿದ್ರು. ನೀವು ಎಲ್ಲಿ ಮಟ್ಟ ನಮ್ಮ ಶಾಂತಿ ಸಾಗರ ಶಿಷ್ಯರ ಪರಂಪರದಾಗ ನೀವು ಹಿಂದೆ ಮಾಡ್ತೀರಲ್ಲ, ನಮ್ಮ ಮನಸ್ಸಲ್ಲಿ ಒಪ್ಪೋದು. ಯಾಕಪ್ಪ ಅಂದ್ರೆ ಮಠ ನೀವು ಶಾಂತಿ ಸಾಗರ ಪರಂಪರ, ನಾವು ಸುಬಲ್ ಸಾರ್ ಮಾರದ್ರು ಎಲ್ಲರೂ ಅದಕ್ಕೆಲ್ಲ ಸಹಾಯ ಕೊಟ್ಟಾರು. ಅವ್ರು ಬಿಟ್ಟು ನೀವು ಉತ್ತರ ಸಾಧುಗಳಿಗೆ ಮಾನ್ಯತೆ ಹೆಚ್ಚಿಗೆ ಕೊಡ್ತೀರಿ, ಅವ್ರ ಸನ್ಯಾರ ಫೋಟೋ ಹಾಕ್ತೀರಿ. ನಮ್ಮ Karnataka ದ ಸಾಧು ಫೋಟೋ ಹಾಕ್ಲಿಲ್ಲಪ್ಪ ಅಂದ್ರೆ ನಮ್ಮ ಮಠ ನಾವ್ ಹೆಂಗೈತೆ ಅನ್ನೋದನ್ನ ಈಗ ಪಕ್ಕ ಹೇಳ್ತಾನೆ. ಈಗ ನೋಡ್ರಿ, ಶಾಂತಿ ಸಾರ್ ಹಾಕ್ಯಾರ, ಮತ್ತೆ ಯಾರ್ಯಾರು ಫೋಟೋ ಹಾಕ್ಯಾರ ಅವ್ರಿಗೆ ಗೊತ್ತೈತಿ. ಅದಕ್ಕಾಗಿ ನಾ ಮತ್ತೊಮ್ಮೆ ಹೇಳ್ತೇನೆ, ಈ ಕಡೆ ಈಗ ಆಗೈತಿ, ಇನ್ನು ಮುಂದೆ ಹಿಂಗ ಆಗ್ಬಾರ್ದು.
ಆಚಾರ್ಯ ಶೀತಲ್
ನಾ ಜರೂರ್ ಸ್ವಾಮೀಜಿ ಹೇಳ್ತೇನೆ, ನಮ್ಮ ಶಾಂತಿ ಸಾಗರ್ ಪರಂಪರೆ ಅದ್ರ ಈ Karnataka ಯಾರೇ ಶಿಷ್ಯರವ್ರು ಯಾರೇ ಸಂಘರಲ್ಲಿ ಶಾಂತಿ ಸಾಗರ್ ಪರಂಪರೆ ಎಷ್ಟು ಸಾಧು ಹೋದಾರಲ್ಲ, ನೀವು ಅವ್ರು ನಿಮಂತ್ರಣ ಕೊಡ್ರಿ, ಹಾಕಿದ್ರೆ ನಾ ಪಕ್ಕ ಬರ್ತೇನೆ, ಇಲ್ಲ ಅಂದ್ರೆ ನಾ ಬರೋದಿಲ್ಲ.
ನೋಡ್ರಿ, ಒಂದೇ ನಿಮಿಷ, ಇವತ್ತು ಕ್ಲಿಯರ್ ಮಹಾರಾಜ್, ಒಂದೇ ನಿಮಿಷ ಮಹಾರಾಜ್. ಇಲ್ಲ, ಜನರ ಮುಂದೆ ತಪ್ಪು ಕಲ್ಪನೆ ಬೇಡ. ಇವತ್ತು ಗುರುಗಳಿದಾರು, ಅವ್ರದ್ದು ಆಧಾರ ಮಾಡಬೇಕು, ಸಮ್ಮಾನ ಮಾಡಬೇಕು ಅಂತ ನಮ್ಮ ಕರ್ತವ್ಯ. ಒಬ್ಬರು ಪೀಠಾಧೀಶರಾಗಿ ಗುರುಗಳ ಅಭಿನಯ ಮಾಡಬಾರ್ದು. ಇವತ್ತು ಹೇಳ್ಬೇಕಂತ ಪ್ರಸಂಗ ಈಗ ಬಂದಿದೆ ಅಂತ ನಾವು ಹೇಳ್ತೇವೆ. ನಾವು ಮಠದಲ್ಲಿ ಬಂದದ್ಮೇಲೆ ಮೊದಲನೇ ವರ್ಷದಿಂದ ಇವತ್ತರ ತನಕ ಆಚಾರ್ಯ ಭಗವಂತ ದೇವಸೇನ ಮಹಾರಾಜರ ಸಂಘದಲ್ಲಿ ಯಾರು ಶಿಷ್ಯರಿದ್ರೆ ಅವ್ರಿಗೆ ಕರ್ಕೊಂಡು ಪೂಜೆ ಮಾಡಿದೀವಿ. ಹೋದ ವರ್ಷ ತನಕ ಅವರೇ ಗುರುಗಳು ಬಂದ ವಾರ್ಷಿಕ ಉತ್ಸವದಲ್ಲಿ ಭಾಗವಹಿಸಿದ್ದಾರೆ. ಇದೇ ವರ್ಷ ಅವ್ರು ತಮ್ಮದಡ್ಡಿದಲ್ಲೇ ಇದ್ದಾರಂತ ಅವ್ರ ಫೋಟೋ ಪತ್ರಿಕಾದಲ್ಲಿ ಫೋಟೋ ಹಾಕಕ್ ಆಗ್ಲಿಲ್ಲ. ಇಲ್ಲಾಂದ್ರೆ ಪ್ರತಿ ವರ್ಷ ಆಚಾರ್ಯ ದೇವಸೇನ ಮಹಾರಾಜರ ಸಂಘದಿಂದ ಶಿಷ್ಯ ಬಂದಲ್ಲಿ ಮಸ್ತಕಾಭಿಷೇಕ ಮಾಡ್ತಾರೆ. ಇದೇ ಒಂದೇ ವರ್ಷ ಮಹಾರಾಜರು ಅದನ್ನ ಪತ್ರಿಕಾದಲ್ಲಿ ತಪ್ಪು ಕಲ್ಪನೆ ತಗೊಂಡರು. ಪ್ರತಿ ವರ್ಷ ಆಚಾರ್ಯ ಶಾಂತಿಸೇನ ಮಹಾರಾಜರ ಅವ್ರಿಗಿಂತ ಮುಂದೆ ಆಚಾರ್ಯ ದೇವಸೇನ ಮಹಾರಾಜರು ಎಷ್ಟು ಇದ್ರ ಕೂಡ ಅವರ ಜೀವನದಲ್ಲಿ ಆಶೀರ್ವಾದದಿಂದ ನಾನು ವಾರ್ಷಿಕ ಉತ್ಸವ ಆಗಿದೆ. ಮತ್ತು ಈಗ ಕೂಡ ಇದೇ ವರ್ಷ ಅಷ್ಟೇ ಶಾಂತಿಸೇನ ಮಹಾರಾಜರ ನಮ್ಮ ತಮದಡ್ಡಿ ಪಂಚ ಕಲ್ಯಾಣಕ್ಕೆ ಹೋಗಿದ್ದರು. ಅಲ್ಲಿಂದ ಅವ್ರಿಗೂ ಹೋಗಿ ಕೇಳ್ರಿ ನೀವು, ಮಹಾರಾಜರು ನಿಮ್ಗೆ ನಾಂದಿನಿ ಮಠದಿಂದ ಕಮಿಟಿ ಅವರು ಸ್ವಾಮೀಜಿಯವರು ನಿಮ್ಗೆ ಕೈ ಇಡಾಕ್ ಬಂದಿರಿ. ಅದಕ್ಕಾಗಿ ನಾವು ಬೇರೆ ಮಹಾರಾಜರಿಗೆ ತಗೊಂಡು ಪೂಜೆ ಮಾಡಿದ್ದೀವಿ. ಇವರೆಲ್ಲರೂ ಪಂಚಕಲ್ಯಾಣದಲ್ಲಿ ಬಿಜಿ ಆಗಿದ್ರೆ ಅದಕ್ಕೆ ಅವ್ರಿಗೆ ತಗೊಂಡು ಪೂಜೆ ಮಾಡಿದ್ದೀವಿ. ಇಲ್ಲಾಂದ್ರೆ ನಾವು ನಮ್ಮ ಪರಂಪರೆ, ನಮ್ಮ ಗುರು ಪರಂಪರೆ ಬಿಟ್ಟ ಯಾವಾಗೂ ವಾರ್ಷಿಕ ಉತ್ಸವ ಮಾಡ್ಲಿಲ್ಲ.
ನಹಿನೇ ದೇಶ ವಿಷಯ ಮಾರ ಶಿಷ್ಯರ ದೇವಪ್ಪ ಶಾಯಿ ಪಗರ ಈ ಪರಂಪರೆ ಯಾರು ಬರ್ತಾರೆ ಎಲ್ಲರಿಗೂ ಹೇಳ್ರಿ. ನೋಡ್ರಿ, ನಾನು ಅಭಿನಂದನೆ ತಪ್ಪು ಹೇಳ್ಬಿಡ್ರಿ. ನಾವು Karnataka ದಾಗ ಕೇಳಿಲ್ಲ, ನಮ್ಮ ನಾ ಕೇಳಿ ಇವ್ರು ನಿವೇದನೆ ಮಾಡಿ ನಾವು ಹೆಂಗೆ ಹೋಗುದು ಹೇಳ್ರಿ. ಇಲ್ಲಿ ಬೇರೆ ಅಲ್ಲ, ಬೇರೆ ಸಾಧುಗಳು ಹೇಳ್ತಾರೆ ಇವ್ರು. ಉತ್ತರ ಭಾರತ ಹೋಗಿ ಅವ್ರು ನಿವೇದನೆ ಮಾಡಿ ಬರ್ತಾರೆ, ಉತ್ತರ ಭಾರತ ಕರ್ರು ಬರ್ತಾರೆ, ಮತ್ತೆ ಇಲ್ಲಿದ್ದಾರು ಹೇಳುದು ಮತ್ತೆ ನಾ ಅಲ್ಲೇನೈತ್ರಿ?
ಅವ್ರು ಯಾವಾಗೂ ನಮ್ಗ.
ಒಂದ್ ನಿಮಿಷ ಮನುಷ್ಯ, ನೀವು ಹೇಗೆ ಶುಂಕರ್, ನಾ ಎಲ್ಲೆಲ್ಲಿ ಪತ್ರಿಕೆ ಹಾಕೇನಲ್ಲ, ನಿಮ್ಮ ಬಿರ್ದಾವಳಿಗೆ ನಾ ಇರ್ಕೊಂಡಿಲ್ಲ. ಮತ್ತೆ ಇವತ್ತಿನ ಅಂಡ್ ಬೇಕಾರೆ ಬಿರ್ದಾವಳಿಗೆ ನೀವು ಬೇಕಾರೆ ಹ್ಞೂ ಅನ್ರಿ ಬೇಕಾರೆ, ಅದಕ್ಕೂ ನಾ ವಿರೋಧ ಮಾಡಿ ನೀವು ಮಾಡ್ತೇನೆ ಬೇಕಾರೆ. ನಾ ಯಾಕೆ ಇಲ್ಲ ಇಲ್ಲ, ಯಾಕಂದ್ರೆ ನಮ್ಮ ಪರಂಪರೆದಾಗ ನಾವಿದ್ದೆ. ಮತ್ತೆ ನಮ್ಮ ಕೈಲಿ ಬೇರೆ ಉತ್ತರ ಬರ್ತಾ ಆದಿ ಸಾರ್ ಪರಂಪರೆ ಮಾತು ಕೊಡ್ತಾರೆ, ನಾವೇ ಕೊಡ್ಬೇಕ್ರಿ ಇವ್ರಿಗೆ. ನಾನು ನಿಮ್ಮ ಹಂಗೆ ಕೇಳಿದೆ, ನಮ್ಗೆ ಶಾಂತಿ ಸಾರ್ ಮಾತು ಕೊಟ್ರೆ ನಾ ಬರಾರ, ಇಲ್ಪ ನಾ ಬರಾವಿಲ್ಲ. ನಮ್ಮ ಶಾಂತಿ.